ಇತ್ತೀಚಿನ ದಿನಗಳಲ್ಲಿ ಕಳವಳ ಮೂಡಿಸುವಂತಹ ಸೈಬರ್ ಅಪರಾಧ ಪ್ರಕರಣಗಳು ತುಂಬಾನೇ ವರದಿಯಾಗುತ್ತಿವೆ. ಅದರಲ್ಲಿ ಹೊಸದಾಗಿ ನಕಲಿ ಅಪಹರಣ ಪ್ರಕರಣಗಳು ಕೂಡ ಕಂಡು ಬಂದಿರುವುದು ಜನರಲ್ಲಿ ಆತಂಕವನ್ನ ಕೂಡ ಮೂಡಿಸಿದೆ. ಈ ರೀತಿಯ ಅಪರಾಧದ ಪ್ರಕರಣದ ಬೆದರಿಕೆಗಳು ಬೆಂಗಳೂರು, ಮುಂಬೈ, ಹೈದರಾಬಾದ್ನಲ್ಲಿ ಹೆಚ್ಚುತ್ತಿದ್ದು, ಸೈಬರ್ ಕಿಡ್ನಾಪಿಂಗ್ ಎಂಬ ಹೆಸರಿನಲ್ಲಿ ಈ ದುಷ್ಕೃತ್ಯ ಎಸಗಲಾಗುತ್ತಿದೆ. ಅಷ್ಟಕ್ಕೂ ಈ ಪ್ರಕರಣ ಏನು ಅಂತೀರಾ? ಇತ್ತೀಚೆಗೆ ಬೆಂಗಳೂರಿನಿಂದ ಬಂದ ಯುವಕನೊಬ್ಬ ತಿರುಪತಿಗೆ ಭೇಟಿ ನೀಡಿದ್ದ. ಬಾಲಾಜಿ ದರ್ಶನಕ್ಕೆ ಹೋಗುವ ಮುನ್ನ ಆತ ತಿರುಮಲದಲ್ಲಿ ಫೋನ್ ಅನ್ನ ಬಿಟ್ಟು ಹೋಗಿದ್ದ. ಸುಮಾರು ಒಂದು ವಾರದಿಂದ ಅವನನ್ನೇ ಟ್ರ್ಯಾಕ್ ಮಾಡುತ್ತಿದ್ದಂತಹ ಕೆಲವು ಕ್ರಿಮಿನಲ್ಗಳು ಈ ಅವಕಾಶವನ್ನ ಉಪಯೋಗಿಸಿಕೊಂಡು ಆತನ ಪೋಷಕರಿಗೆ ಸಂಪರ್ಕಿಸಿದ್ದಾರೆ. ನಿಮ್ಮ ಮಗನನ್ನ ನಾವು ಕಿಡ್ನಾಪ್ ಮಾಡಿರುವುದಾಗಿ ತಿಳಿಸಿದ್ದಾರೆ. ಗಾಬರಿಗೊಂಡ ಪೋಷಕರು ಮಗನಿಗೆ ಕರೆ ಮಾಡಿದ್ದಾರೆ. ದೇಗುಲಕ್ಕೆ ಫೋನು ಬಿಟ್ಟು ಹೋದ ಹಿನ್ನೆಲೆ ಆತ ಕರೆ ಸ್ವೀಕರಿಸಲು ಸಾಧ್ಯವಾಗುವುದಿಲ್ಲ. ಅದು ಕೇವಲ ರಿಂಗ್ ಮಾತ್ರ ಆಗುತ್ತಿತ್ತು. ಇದರಿಂದ ಪೋಷಕರು ಆತಂಕ ಇನ್ನಷ್ಟು ಹೆಚ್ಚಾಗಿದೆ. ಈ ಸಂದರ್ಭವನ್ನೇ ಬಳಸಿಕೊಂಡ ಆರೋಪಿಗಳು ಬರೋಬ್ಬರಿ 55,000 ರೂಪಾಯಿ ಹಣಕ್ಕೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಆ ಗ್ಯಾಂಗ್ನಲ್ಲಿದ್ದ ಇನ್ನೊಬ್ಬ ವ್ಯಕ್ತಿ ಆಸಾಂನಲ್ಲಿ ಇರುತ್ತಾನೆ. ಅವನ ನಂಬರ್ಗೆ ಫೋನ್ ಪೇ ಮೂಲಕ ದುಡ್ಡನ್ನ ಟ್ರಾನ್ಸ್ಫರ್ ಮಾಡಲು ಹೇಳಿದ್ದಾರೆ. ಇದಾದ ಬಳಿಕವೂ ವಂಚಕರು ಮತ್ತಷ್ಟು ಹಣಕ್ಕೆ ಬೇಡಿಕೆ ಇಟ್ಟಾಗ ಪೋಷಕರಿಗೆ ಅನುಮಾನಗೊಂಡು ತಕ್ಷಣವೇ ಅವರು ಪೊಲೀಸರಿಗೆ ದೂರನ್ನ ನೀಡಿದ್ದಾರೆ. ಈ ರೀತಿ ನಕಲಿ ಅಪಹರಣ ಪ್ರಕರಣಗಳು ಇತ್ತೀಚೆಗಿನ ದಿನಗಳಲ್ಲಿ ಹೆಚ್ಚುತ್ತಿದ್ದು, ಪೋಷಕರನ್ನು ಈ ರೀತಿ ವಂಚನೆ ಮಾಡಿದ್ದು ತುಂಬಾನೇ ಕಂಡು ಬರುತ್ತಿದೆ. ಉದ್ಯೋಗ ಹಾಗೂ ಶಿಕ್ಷಣ ಸಂಬಂಧ ರಾಜ್ಯದಲ್ಲಿ ಸಂಚರಿಸುವ ಮಕ್ಕಳ ಪೋಷಕರನ್ನು ಇವರು ಗುರಿಯಾಗಿಸುತ್ತಿದ್ದಾರೆ. ವಂಚಕರು ಇದಕ್ಕಾಗಿ voice over internet protocol VoIP ತಂತ್ರಜ್ಞಾನದ ಮೂಲಕ ವಿದೇಶಿ ಸಂಖ್ಯೆಗಳ ಮೂಲಕ ಕರೆ ಮಾಡಿ ಬೆದರಿಕೆಯನ್ನ ಹಾಕುತ್ತಿದ್ದಾರೆ. ಇದಕ್ಕಾಗಿ ಕೆಲವೊಮ್ಮೆ ಸಂತ್ರಸ್ತರ ಫೋನ್ ಬಳಕೆ ಮಾಡಿ ಕುಟುಂಬದ ಸಂಪರ್ಕವನ್ನ ಪಡೆದು ಕಿಡ್ನಾಪ್ ಮಾಡಲಾಗಿದೆ ಎಂದು ಕೂಡ ನಂಬಿಸುತ್ತಾರೆ. ಪೊಲೀಸರ ಪ್ರಕಾರ ಈ ಅಪರಾಧಿಗಳು ವೈಯಕ್ತಿಕ ಮಾಹಿತಿ ಸಂಗ್ರಹಿಸುತ್ತಾರೆ. ಇದರಲ್ಲಿ ಅವರ ಪ್ರವಾಸದ ಮಾಹಿತಿಯೂ ಇರುತ್ತದೆ. ಅದರ ಡೇಟಾಗಳು ಟ್ರಾವೆಲ್ ಏಜೆನ್ಸಿಯಿಂದ ದಾಖಲಾಗುತ್ತವೆ. ಈ ಮಾಹಿತಿಯನ್ನು ಅವರು ಒಮ್ಮೆ ಪಡೆದಾಗ ವಂಚನೆ ಮಾಡುವುದು ಸುಲಭವಾಗುತ್ತದೆ. ಮಕ್ಕಳ ಸುರಕ್ಷತೆಗಾಗಿ ಪೋಷಕರು ಭಯ ಮತ್ತು ಆತಂಕವನ್ನ ಇವರು ಬಳಸಿಕೊಂಡು ಅವರನ್ನ ವಂಚಿಸುತ್ತಾರೆ. ಸ್ನೇಹಿತರೆ, ಯಾವುದಕ್ಕೂ ನಾವು ಮುನ್ನೆಚ್ಚರಿಕೆಯನ್ನು ವಹಿಸಬೇಕು. ಅದು ಹೇಗೆ ಅಂತೀರಾ? ನಿಮ್ಮ ಮಕ್ಕಳನ್ನು ಕಿಡ್ನಾಪ್ ಮಾಡಲಾಗಿ ಎಂಬ ಕರೆ ಒಂದು ವೇಳೆ ಬಂದರೆ ತಕ್ಷಣವೇ ಪೊಲೀಸರಿಗೆ ದೂರು ಸಲ್ಲಿಸಿ, ಇಲ್ಲವೇ 100 ನಂಬರ್ಗೆ ಕಾಲ್ ಮಾಡಿ ಮಕ್ಕಳ ಸುರಕ್ಷತೆ ಖಚಿತಪಡಿಸಿ. ಈ ರೀತಿ ಕರೆ ಬಂದಾಗ ತಕ್ಷಣ ಮಕ್ಕಳ ನೇರ ಸಂಪರ್ಕ ನಡೆಸಿ.